Hi hello guys, welcome back to my channel. ಹೇಗಿದ್ದೀರೆಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಮಾರ್ನಿಂಗಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಲೆವೆನ್ ಫಾರ್ಟಿ ಫೈವ್ ಆಗಿದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಆರಿಂಗು ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು, ಹಾಗೆಯೇ ಮನೆ ಕೆಲಸಗಳು ಎಷ್ಟು ಮಾಡಿದ್ರೂ ಕೂಡ ಮುಗಿಯೋದಿಲ್ಲ. ಸೊ <laughs> ಮಾಡಲೇಬೇಕಲ್ವಾ, ಏನು ಮಾಡ್ತೀರಾ? ಸೊ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ನಾನು ನಿಮ್ಮ ಜೊತೆನೂ ಸ್ವಲ್ಪ ಮಾತಾಡೋಣ ಅಂತ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆಯೇ ನೀವು ಇವತ್ತು ಏನು ಟಾಪಿಕ್ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ಸೊ ಎಲ್ಲರೂ ಅದೇ ಕ್ವಶನ್ ಫ್ರೆಂಡ್ಸ್, ನನಗೆ ಕಮೆಂಟ್ಸಲ್ಲೆಲ್ಲ ಫುಲ್ಲು ನಿಮ್ಮದು ಗಂಡು ಮಗು ಅಲ್ವಾ, ಸೊ ನಿಮಗೆ ಯಾವ ಕಡೆ ಮೂಮೆಂಟ್ ಜಾಸ್ತಿ ಇತ್ತು, ಯಾವ ಕಡೆ ಮೂಮೆಂಟ್ ಜಾಸ್ತಿ ಇತ್ತು ಹೇಳಿ ಹೇಳಿ ಅಂತ ನನಗೆ ಕಮೆಂಟ್ಸಲ್ಲಿ ಆನ್ಸರ್ ಮಾಡಿ ಮಾಡಿ ನಾನು ಒಂದು ಕ್ಲಾರಿಟಿ ಕೊಟ್ಬಿಡೋಣ, ಅಂದರೆ ನಾನೇ ಡೈರೆಕ್ಟಾಗಿ ಹೇಳೋಣ ನನಗೆ ಯಾವ ಯಾವ ರೀತಿ ಸಿಮ್ಟಮ್ಸು ಮತ್ತು ಯಾವ ರೀ ಯಾವ ಕಡೆ ನನಗೆ ಜಾಸ್ತಿ ಮೂಮೆಂಟ್ ಇತ್ತು ಎಲ್ಲಾನು ನಾನು ನಿಮಗೆ ಹೇಳೋಣ ನಾನೇ ಡೈರೆಕ್ಟಾಗಿ ಅಂತ ಇವತ್ತಿನ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ, ಓಕೆನಾ? ಸೊ ಕಮೆಂಟಲ್ಲೂ ಕೂಡ ಜಾಸ್ತಿ ನನಗೆ ಅದೇ ಕ್ವಶನ್ಸು, ನಿಮ್ಮದು ಗಂಡು ಮಗು ಅಲ್ವಾ, ನಿಮಗೆ ಯಾವ ಕಡೆ ಜಾಸ್ತಿ ಮೂಮೆಂಟ್ ಇತ್ತು ಇದನ್ನೇ ಕೇಳ್ತಾ ಇದ್ದೀರಾ. ಸೊ ಬನ್ನಿ ಇವಾಗ ಸ್ವಲ್ಪ ಅಡುಗೆ ಮಾಡ್ಕೊಳ್ಬೇಕು. ಅಡುಗೆ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಆರಿಂಗೆಲ್ಲ ಊಟ ಮಾಡಿಸ್ಬಿಟ್ಟು ನಾನು ಕೂಡ ಊಟ ಮಾಡಿಕೊಂಡು ಆಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ.
ಫ್ರೆಂಡ್ಸ್, ನಾನು ಮಧ್ಯಾಹ್ನ ಊಟಕ್ಕೆ ಸೊಪ್ಪಿನ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಎಲ್ಲ ಸೊಪ್ಪನ್ನು ಬಿಡಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಕೀರೆ ಸೊಪ್ಪು, ಕಿರ್ಕಿರೆ ಸೊಪ್ಪು ಇಷ್ಟನ್ನು ಕೂಡ ನಾನು ತೊಗೊಂಡು ಕ್ಲೀನಾಗಿ ಬಿಡಿಸ್ಬಿಟ್ಟು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ನಾನು ಬೇಳೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೇಳೆನೂ ಅಷ್ಟೇ ನಾನು ಚೆನ್ನಾಗಿ ಎರಡು ಸಲ ವಾಶ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಎರಡು ಕಟ್ ಮಾಡಿದಂಥ ಈರುಳ್ಳಿನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಟೊಮೊಟೊನ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಮೂರು ಒಣಗಿದ ಮೆಣಸಿನ್ಕಾಯನ್ನು ಕೂಡ ಹಾಕ್ಕೊಂಡು ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಗ್ಯಾಸ್ ಸ್ಟವ್ ಮೇಲೆ ಎತ್ತಿಟ್ಬಿಟ್ಟು ಇದನ್ನು ಎರಡು ವಿಷಲ್ ಬರ್ಸ್ಕೊಳ್ತೀನಿ. ಈ ಸೊಪ್ಪು ಕೂಡ ಚೆನ್ನಾಗಿ ಬೇಯಿತು. ಇವಾಗ ನಾನು ಇದನ್ನು ಆರಲಿಕ್ಕೆ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಇದು ಆರೋ ಅಷ್ಟರಲ್ಲಿ ನಾನು ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಲು ಕಪ್ ಆಗುವಷ್ಟು ತೆಂಗಿನ ತುರಿನ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ನಾನು ಅದು ಚೆನ್ನಾಗಿ ಆರಿದ ಮೇಲೆ ಸೊಪ್ಪನ್ನ ಇದರೊಳಗಡೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಚೆನ್ನಾಗಿ ಕುಕ್ಕರ್ ಕಾದ್ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಆಯಿಲು ಕೂಡ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ನಾನು ಮಸಾಲೆನ ಇದರೊಳಗಡೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನಂತರ ನಾನು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಕುದಿಲಿಕ್ಕೆ ಬಿಡ್ತೀನಿ. ನೋಡಿ, ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು.
ಹಾಯ್ ಗಾಯ್ಸ್, ಊಟ ಎಲ್ಲ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಈಗ ತಾನೇ ಆರಿಂಗು ಕೂಡ ಊಟ ಮಾಡಿಸ್ದೆ, ನಾನು ಕೂಡ ಊಟ ಮಾಡಿಕೊಂಡು ಈಗ ಆರಿನ ಮಲಗಿಸ್ಬೇಕು. ಅಷ್ಟರೊಳಗಡೆ ಸ್ವಲ್ಪ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದೆ. ಫ್ರೆಂಡ್ಸ್, ನನಗೆ ಕೆಲವೊಂದು ಸಿಮ್ಟಮ್ಸ್ಗಳಿತ್ತು, ಅದು ಯಾವುದ್ಯಾವುದು ಅಂತ ನಾನು ನಿಮಗೆ ಹೇಳ್ಕೊಂಡು ಹೋಗ್ತೀನಿ. ಹಾಗೆಯೇ ನನ್ನ ಬೇಬಿದು ನನಗೆ ಯಾವ ಸೈಡ್ ಜಾಸ್ತಿ ಮೂಮೆಂಟ್ ಇತ್ತು ಅಂತ ಅದನ್ನು ಕೂಡ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ, ಓಕೆನಾ? ಸೊ ಆಲ್ಮೋಸ್ಟ್ ನನಗೆ ತುಂಬ ಕಮೆಂಟ್ಸ್ ಕ್ವಶನ್ಸ್ ಅದೇ ಬರ್ತಾ ಇರೋದು, ನಿಮ್ಮ baby ಗೆ ನಿಮ್ಮ baby ಹೊಟ್ಟೆಲಿದ್ದಾಗ ಯಾವ Movements, ಯಾವ ಕಡೆ ಜಾಸ್ತಿ Movements ಇತ್ತು ಅನ್ನೋ ಕ್ವಶನ್ಸೇ ನನಗೆ ಜಾಸ್ತಿ ಬರ್ತಾಯಿದೆ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇರೋದು, ಕ್ಲಾರಿಟಿ ಕೊಡೋಣ ನಿಮಗೆಲ್ಲ. ಯಾಕಂದರೆ ಕಮೆಂಟ್ಸಿಗೆ ಎಷ್ಟು ಅಂತ ರಿಪ್ಲೈ ಮಾಡ್ತೀರಾ ಅಲ್ವಾ? ಸೊ ಹಾಗಾಗಿ ಒಂದು ವಿಡಿಯೋನ ಅದಕ್ಕೋಸ್ಕರನೇ ಒಂದು ವಿಡಿಯೋ ಅಂತ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಏನಿಲ್ಲ, ಫಸ್ಟು ನನಗೆ ನನಗೆ ಫಸ್ಟು ಸಿಮ್ಟಮ್ ಏನಾಯಿತು ಅಂತಂದರೆ ಫುಲ್ಲು ಫೇಸೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿತ್ತು, ಓಕೆನಾ? ಇಲ್ಲಿ ಲಿಪ್ಸಿಂದ ಮೇಲ್ಗಡೆ ಬ್ಲ್ಯಾಕು, ಇಲ್ಲೆಲ್ಲ ಬ್ಲ್ಯಾಕು ಫುಲ್ಲು. ಕತ್ತತ್ರ ಅಂತೂ ನೋಡಿ ಈಗ ವೈಟ್ ಇದೆ ಅಲ್ವಾ ಕತ್ತತ್ರ, ಎಷ್ಟು ಬ್ಲ್ಯಾಕ್ ಅಂತ ಅಂದರೆ ನೋಡ್ಲಿಕ್ಕೆ ಆಗ್ತಾಯಿಲ್ಲ, ಒಳ್ಳೆ ಬೂದಿ ಬೂದಿ ಥರ ಆಗ್ಬಿಟ್ಟಿತ್ತು ಕತ್ತತ್ರ ಎಲ್ಲ ಫುಲ್ಲು ಬ್ಲ್ಯಾಕು. ಫೇಸ್ ಅಂತೂ ಫುಲ್ಲು ಬ್ಲ್ಯಾಕು. ಎಷ್ಟು ಬ್ಲ್ಯಾಕ್ ಅಂದರೆ ನನ್ನ ನಾನು ನೋಡ್ಕೊಳಕ್ಕೆ ಆಗ್ತಿರಲಿಲ್ಲ, ಅಷ್ಟೊಂದು ಬ್ಲ್ಯಾಕ್ ಇತ್ತು ಫೇಸು, ಓಕೆನಾ? ಫಸ್ಟು ಸಿಮ್ಟಮ್ಸ್ ನನಗೆ ಅದೇ ಬಂದಿದ್ದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಯಾವುದೇ ರೀತಿ ವಾಮಿಟಿಂಗ್ ಆಗಲಿ, ನೀವು ನಂಬ್ತಿರೋ ಬಿಡ್ತಿರೋ, ನಾನು ಒಂದು ದಿನ ಕೂಡ ವಾಮಿಟಿಂಗ್ನ ಮಾಡಿಲ್ಲ, ಓಕೆನಾ? ಒಂದು ದಿನವೂ ನಾನು ವಾಮಿಟ್ನ ಮಾಡಲಿಲ್ಲ. ಜೊತೆಗೆ ಸುಸ್ತು ಆ ಥರ ಕೂಡ ನನಗೆ ಏನೂ ಇರಲಿಲ್ಲ. ಇದ್ರ ಜೊತೆಗೆ ನನಗೆ ಬಟ್ ಲಕ್ಷಣ ಇತ್ತು ಫೇಸಲ್ಲಿ ತುಂಬಾ. ನಾನು ಹೇಗಿದ್ದೆ ಹಾಗೆ ಇದ್ದೆ, ಬಟ್ ಫೇಸ್ ಮಾತ್ರ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು, ಸರಿನಾ? ಮತ್ತು ಚೆನ್ನಾಗಿ ನಾನು ಅಷ್ಟು ಸ್ಟಾರ್ಟಿಂಗು ನನಗೆ ಸ್ವಲ್ಪ ಸ್ವೀಟ್ಸ್ ಇಷ್ಟ ಆಗ್ತಿತ್ತು. ಎಷ್ಟೋ ತಿಂಗಳು ಗೊತ್ತಾ, ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ವರೆಗೂ ಸ್ವೀಟ್ಸ್ ಇಷ್ಟ ಆಗ್ತಿತ್ತು. ಆಮೇಲೆ ಅದಾದಮೇಲೆ ಒಂದು ಫೋರ್ ಮಂತ್ಸ್ ಕಂಪ್ಲೀಟಾಗಿ ಫೈವ್ ಮಂತ್ಸ್ ಬೀಳ್ತು ನೋಡಿ, ಆವಾಗ ನನಗೆ ಅಷ್ಟೊಂದು ಸ್ವೀಟ್ಸ್ ಎಲ್ಲ ಸ್ವೀಟ್ಸ್ ನೋಡಿದ್ರೆ ಆಗ್ತಾಯಿರಲಿಲ್ಲ, ಬರೀ ಖಾರ ತಿನ್ನಬೇಕು ಖಾರ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಜಾಸ್ತಿ ನನಗೆ ಚಿಕನ್ನು, ಓಕೆನಾ, ಚಿಕನ್ನು ಮಟನ್ನು ಫಿಶ್ ಅಂತೂ ನನಗೆ ಇಷ್ಟ ಆಗಲ್ಲ. ಸೊ ಚಿಕನ್ನು ಮಟನ್ನು ಜಾಸ್ತಿ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ಏನಂತ ಅಂದರೆ, ನನಗೆ ಆ ಕಡೆ ಈ ಕಡೆ ಡೇ ಬೈ ಡೇ ಕಳೀತಾ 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 ಒಂದು ಫೈವ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ, ಫೈವ್ ಮಂತ್ಸ್ ರನ್ನಿಂಗಲ್ಲೇ ಎಂಡಿಂಗಲ್ಲಿ, ಓಕೆನಾ, ಈ ಇದು ಒಕ್ಳಿದೆಯಲ್ಲ, ಚೆಸ್ಟಿಂದ ಒಕ್ಳು, ಒಕ್ಳಿಂದ ಕೆಳಗಡೆವರೆಗೆ ಬೆಲ್ಲಿ ಲೈನ್ ಇದೆಯಲ್ಲ, ಆ ಲೈನ್ಸ್ ಬೆಲ್ಲಿ ಮೇಲೆ ಒಂದು ಲೈನ್ಸ್ ಬರುತ್ತೆ, ಓಕೆನಾ, ಅದು ಬೆಲ್ಲಿ ಲೈನ್ ಅಂತ ಕರೀತಾರೆ.
ಆ ಲೈನ್ಸು ಫುಲ್ಲು ಡಾರ್ಕಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಯಾವಾಗ five months four months complete ಆಗಿ ಫೈವ್ ಮಂತ್ಸು ಫೈವ್ ಮಂತ್ಸ್ ಎಂಡಿಂಗಲ್ಲಿ, ಓಕೆನಾ. ಅದು ಬರ್ತಾ ಬರ್ತಾ ಏನಾಯಿತು ಅಂತಂದರೆ ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತಲ್ಲಿ ಅದು ಫುಲ್ಲು ಆ ಲೈನ್ ಫುಲ್ಲು ಡಾರ್ಕ್ ಆಯಿತು ನನಗೆ. ಫುಲ್ಲು ಎಷ್ಟು ಡಾರ್ಕ್ ಆಯಿತು ಅಂದರೆ ಲೈನ್ ಮಾತ್ರ ತುಂಬಾ ಫುಲ್ಲು ಚೆಸ್ಟಿಂದ ಕೆಳಗಡೆವರೆಗೂ ಅದು ಫುಲ್ಲು ಡಾರ್ಕ್ ಲೈನ್ ಬಂತು, ಸರಿನಾ. ಆವಾಗಲೂ ಕೂಡ ನನ್ನ ಫ್ರೆಂಡ್ಸ್ ಹೇಳ್ತಾಯಿದ್ರು, ನಿಂಗೆ ಗಂಡು ಮಗುನೇ ಆಗೋದು ನೋಡು, ಆ ಲೈನ್ಸ್ ಬಂದಿದೆ, ಹೆಣ್ಮಗು ಇದ್ದರೆ ಆ ಲೈನ್ಸ್ ಬರಲ್ಲ ಅಂತ ಹೇಳ್ತಾಯಿದ್ರು. ನಾನು ಅಷ್ಟೊಂದು ನಾನು ಹೌದಾ ಹೌದಾ ಅಂದ್ಕೊಂಡು ನಾನು ಸುಮ್ಮನೆ ಆಗ್ತಾಯಿದ್ದೆ. ಬಟ್ ನಂಗೆ ತುಂಬ ಆಸೆ ಇತ್ತು ಗಂಡು ಮಗು ಗಂಡು ಮಗುನೇ ಬೇಕು, ಅದು ನನ್ನ ಡ್ಯಾಡಿನೇ ನನ್ನ ಹೊಟ್ಟೆಯಲ್ಲಿ ಹುಟ್ಟು ಬರಬೇಕು ಅಂತ. ನಾನು ಸುಮಾರು ಹಲೋ ಹಲವಾರು ವೀಡಿಯೋಗಳಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಯಾರು ಹೊಸೊಬ್ರು ಇರ್ತಾರೆ ಅಲ್ವಾ ನೋಡೋರು, ಹಾಗಾಗಿ ಅವ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಬಟ್ ತುಂಬಾ ಆಸೆ ಇತ್ತು ನನಗೆ ಗಂಡು ಮಗುನೇ ಆಗಬೇಕು, ಅದು ನನ್ನ ಡ್ಯಾಡಿನೇ ಬರಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಅದಾದಮೇಲಿಂದ ನನಗೆ ಲಾಸ್ಟ್ ಲಾಸ್ಟಲ್ಲಿ ಫುಲ್ಲು ಅಂದರೆ ನನ್ನ ಮಗ ಅಂದೇನು ಅಂತಂದರೆ ಅವನು ಜಾಸ್ತಿ ನಿದ್ದೆ ಮಾಡ್ತಿದ್ದ ಅಂತ ಅನಿಸುತ್ತೆ, ಓಕೆನಾ. ಅವನದು Movements ಕಮ್ಮಿ ನನಗೆ, ಅಷ್ಟೊಂದೇನು ಜಾಸ್ತಿ ಏನು Movements ಇರಲಿಲ್ಲ ನನಗೆ, ಮಾಮೂಲಿ ನಾರ್ಮಲಾಗಿ Movements ಇತ್ತು. ಆದರೆ ರೈಟ್ ಸೈಡು ಹೇಳ್ತೀನಿ ನಿಮಗೆ, ಯಾಕಂದರೆ ಜಾಸ್ತಿ ಕಾಯಿಸಿದಷ್ಟು ನಿಮಗೂ ಬೇಜಾರಲ್ವಾ. ಸೊ ನನ್ನ ಮಗುದು ರೈಟ್ ಸೈಡ್ ಜಾಸ್ತಿ ಮೂಮೆಂಟು ನನಗೆ, ಓಕೆನಾ. ಲೆಫ್ಟ್ ಸೈಡ್ ಅಷ್ಟೊಂದಿಲ್ಲ, ಲೆಫ್ಟ್ ಸೈಡ್ ಸ್ವಲ್ಪ ಸ್ವಲ್ಪ ಅಷ್ಟೇ, ಆರಾಮಾಗಿ ಲೆಫ್ಟ್ ಸೈಡ್ ಆರಾಮಾಗಿ ಮಲ್ಕೊಳ್ತಾ ಇದ್ದೆ. ಬಟ್ ರೈಟ್ ಸೈಡ್ ಮಾತ್ರ ನನಗೆ ಒಂದು ನಿಮಿಷ, ಒಂದು ಟೆನ್ ಸೆಕೆಂಡ್ಸ್ ಕೂಡ ನನಗೆ ರೈಟ್ ಸೈಡ್ ಮಲಗಲಿಕ್ಕಂತೂ ಆಗ್ತಾ ಇರಲಿಲ್ಲ. ತಿರಿಕೊಂಡ್ರೆ ಸಾಕು ಹೆಂಗೆ ಪಟಾರಂತ ಒದೆಯುವ ಅಂತಂದರೆ, ಪ್ರತಿ ಸಲನೂ ನಾನು ನೆನ್ಸ್ಕೋತೀನಿ ಅದನ್ನು, ಪ್ರತಿ ಸಲ ನಾನು ತಿರುಗಿದ್ರೆ ಸಾಕು ಅವನು ನಿದ್ದೆಗಣ್ಣಲ್ಲಿ ಓದಿತಿದ್ನೋ ಇಲ್ಲ ಎಚ್ಚರವಾಗಿದ್ದಾಗಲೂ ಓದಿತಿದ್ನೋ ನನಗಂತೂ ಗೊತ್ತಿಲ್ಲ. ಬಟ್ ರೈಟ್ ಸೈಡ್ ತಿರ್ಗಿದ ತಕ್ಷಣವೇ ನನಗೆ ಅವನು ಕಿಕ್ಕಿಂಗ್ ಮಾಡುವ, ಹೆಂಗೆ ಒದಿಯುವ ಗೊತ್ತಾ, ಯಪ್ಪ ನನಗಂತೂ ಒಂಥರ ಆಗ್ಬಿಡ್ತಿತ್ತು, ಇದೇನು ರೈಟ್ ಸೈಡ್ ಮಲ್ಗೋಕ್ಕೆ ಬಿಡಲ್ವಲ್ಲ ಅಂತ. ಬಟ್ ಒಂದು ನಿಜ ಹೇಳ್ತೀನಿ ಫ್ರೆಂಡ್ಸ್, ನನ್ನ ಮಗ ನಿಜವಾಗ್ಲೂ ನನಗೆ ಹೊಟ್ಟೆಲಿದ್ದಾಗಂತೂ ನಿಜವಾಗ್ಲೂ ನನಗೆ ತೊಂದರೆ ಕೊಟ್ಟಿಲ್ಲ ಅವನು. ಅವನು ಎಷ್ಟು ಆರಾಮಾಗಿ ಮೂಮೆಂಟ್ಸೇ ಕಮ್ಮಿ, ಅವ್ನು ಯಾವಾಗಲೂ ನಿದ್ದೆ ಮಾಡ್ತಾನೇ ಇದ್ದ ಅಂತ ಅನಿಸುತ್ತೆ ಮೇ ಬಿ, ಗೊತ್ತಿಲ್ಲ ನಂಗದು. Movements ಮಾತ್ರ ತುಂಬಾ ಕಮ್ಮಿ ಅವನದು. ಆದರೆ ರೈಟ್ ಸೈಡ್ ಮಲ್ಕೊಂಡ್ರೆ ಮಾತ್ರ, ರೈಟ್ ಸೈಡ್ ತಿರ್ಕೊಂಡ್ರೆ ಮಾತ್ರ ಅವನು ತುಂಬ ಜಾಸ್ತಿ ಒದೆಯುವ. ಒಂದೊಂದು ಸಲ ಏನಾಗ್ತಿತ್ತು ಅಂತಂದರೆ ಮಲ್ಕೊಳ್ಳುವೆ ರೈಟ್ ಸೈಡು, ಒಂದು ಟೂ ಮಿನಿಟ್ಸ್ ತ್ರೀ ಮಿನಿಟ್ಸ್ ಅಷ್ಟು ಮಲ್ಗ್ಲಿಕ್ಕೆ ಆಗ್ತಿರಲಿಲ್ಲ ನನಗೆ, ಸಖತ್ತು ಕಿಕ್ಕಿಂಗ್ ಮಾಡುವ, ಎಷ್ಟು ಒದೆಯುವ ಅಂತಂದರೆ. ಒಂದಿನ ಏನಾಯಿತು ಅಂತಂದರೆ ನೈಟು ಫುಲ್ಲು ನನಗೆ ಮಲ್ಗ್ಲಿಕ್ಕೆ ಬಿಟ್ಟಿಲ್ಲ ಅವನು, ಓಕೆನಾ. ಈ ಕಡೆ ತಿರ್ಕೊಂಡ್ರು ಓದಿತಾನೆ, ಆ ಕಡೆ ತಿರ್ಕೊಂಡ್ರು ಓದಿತಾನೆ, ನಿದ್ದೆ ಇಲ್ಲದೆ ಎಷ್ಟು ಅಂತ ಇರ್ತೀರ ಹೇಳಿ. ಅದು ಏನಪ್ಪ ಅಂತಂದರೆ ಒಂದು ಸೆವೆನ್ ಮಂತ್ ಎಲ್ಲ ಆದಮೇಲಂತೂ ನಿದ್ದೆನೇ ಬರಲ್ಲ ಫ್ರೆಂಡ್ಸ್, ನಿದ್ದೆನೇ ಬರಲ್ಲ. ಸೆವೆನ್ ಮಂತ್ ಏಯ್ಟ್ ಮಂತ್ಸ್ ರನ್ನಿಂಗಲ್ಲೆಲ್ಲ ನಿದ್ದೆ ನಾನು ಮಲಗ್ತಿದ್ದಿದ್ದೆ ಮಾರ್ನಿಂಗ್ ಒಂದು four o'clock four o'clock ಮಲಗಿ ಸೆವೆನ್ ಓ ಕ್ಲಾಕ್ ಎದ್ದು ಮತ್ತೆ ನಾನು ತಿಂಡಿ ಮಾಡಿಕೊಂಡು ಆಮೇಲೆ ಒಂದು ತಿಂಡಿ ಎಲ್ಲ ತಿನ್ಕೊಂಡು ಒಂದು ಟೆನ್ ಓ ಕ್ಲಾಕ್ಗೆ ನಾನು ಮಲ್ಕೊಂಡ್ಬಿಡ್ತಾಯಿದ್ದೆ. ಟೆನ್ ಓ ಕ್ಲಾಕಿಂದ ಒನ್ ಓ ಕ್ಲಾಕ್ವರೆಗೂ ಮಲ್ಕೊಳ್ತಾಯಿದ್ದೆ. ಒನ್ ಓ ಕ್ಲಾಕ್ ಆದಮೇಲೆ ನಾನು ಆಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ಸುಮ್ಮನೆ ಹಾಗೆ ಮಲಗ್ತಾಯಿದ್ದೆ ಅಷ್ಟೇ ಹೊರತು ನಾನು ನೈಟು ಫುಲ್ಲು ನಿದ್ದೆನೇ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಅವನು. ನನಗೆ ನಿದ್ದೆನೇ ಕಮ್ಮಿ ಅಂತ ಹೇಳ್ಬೋದು, ಆಯಿತಾ. ಆಮೇಲೆ ಲಾಸ್ಟಲ್ಲಿ ಏನಾಯಿತು ಅಂದರೆ ಒಂದಿನ ನೈಟ್ ಅವತ್ತು ಹಿಂದಿನ ದಿನ ನೈಟು ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ನನಗೆ. ಹಾಂ ಸರಿ, ಫುಲ್ಲು ಒಂದು ಫೋರ್ ಓ ಕ್ಲಾಕ್ ಮಲಗ್ತಿದ್ದೆ ಅಂತ ಹೇಳಿದ್ನಲ್ಲ, ಫೋರ್ ಓ ಕ್ಲಾಕಲ್ಲೂ ನಂಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ ಅವನು. ಆಮೇಲೆ ಮಾಮೂಲಿ ಸೆವೆನ್ ಓ ಕ್ಲಾಕ್ ಎದ್ದೆ, ಎದ್ದು ತಿಂಡಿ ಮುಗಿಸ್ಕೊಂಡು ಟೆನ್ ಓ ಕ್ಲಾಕ್ ಮಲಗಿಬಿಡೋಣ ಅಂತ ಅಂದ್ಬಿಟ್ಟು ಟೆನ್ ಓ ಕ್ಲಾಕ್ ಮಲಗ್ತೀನಿ ನಾನು. ಮಲಗ್ತಾ ಇದ್ದೀನಿ, ಅವಾಗಲೂ ಕೂಡ ನಂಗೆ ನಿದ್ದೆ ಮಾಡೋಕ್ಕೆ ಬಿಡ್ತಾ ಇಲ್ಲ. ಎಷ್ಟು ಇದು ಮಾಡಿಬಿಟ್ಟ ಅಂದರೆ ನನಗೆ pregnancy ಜರ್ನಿನಲ್ಲಿ ಅವತ್ತೊಂದೇ ದಿನ ನನಗೆ ಅವನು ಅಷ್ಟೊಂದು ಇದು ಮಾಡಿದ್ದು ಹೊರತು ಯಾವತ್ತೂ ಕೂಡ ಪಾಪ ಅಂತ ಹೇಳ್ಬೋದು ಅವನ್ನ. ನನಗೆ ಒಂದು ದಿನ ಕೂಡ ಫ್ರೆಂಡ್ಸ್ ನಿಜವಾಗ್ಲೂ ನನಗೆ ಅವನು ಹಿಂಸೆ ಅನ್ನೋದೇ ಕೊಟ್ಟಿಲ್ಲ ನನಗೆ, ಆಯಿತಾ. ಅವತ್ತೊಂದಿನ ಮಾತ್ರ ನನಗೆ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ. ಅದು ಬಿಟ್ಟರೆ ನನಗೆ ನಾನು ಅವನು ಆರಾಮಾಗಿ ನನಗೆ pregnancy ಜರ್ನಿನ ಚೆನ್ನಾಗಿ ಕಳೆದೆ. ಬಟ್ ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ನನಗೆ ಹೆಲ್ತ್ ಇಶ್ಯೂಸ್ ಬಂದಿರೋದ್ರಿಂದ ಸ್ವಲ್ಪ ಅದರಲ್ಲಿ ಸಫರ್ ಪಟ್ಟೆ. ಅಷ್ಟು ಬಿಟ್ಟರೆ ಇನ್ನು eight months seven months complete ಆದಮೇಲೆ ಏಯ್ಟ್ ಮಂತ್ಸ್ ಎಂಡಿಂಗಲ್ಲೆಲ್ಲ ಫುಲ್ಲು ನನಗೆ ಆ ಕಡೆ ತಿರ್ಗೋಕ್ಕಾಗ್ತಾಯಿಲ್ಲ, ಈ ಥರ ಈ ಕಡೆ ತಿರ್ಗೋಕ್ಕಾಗ್ತಾಯಿಲ್ಲ, ಆ ಥರ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಇಶ್ಯೂಸ್ಗಳು ಏನೇನೋ ಆಯಿತು. ಅದನ್ನೆಲ್ಲ ಫೇಸ್ ಮಾಡಿಕೊಂಡು ಬಂದೆ ನಾನು, ಓಕೆನಾ. ಸೊ ನಿಮಗೆ ಕ್ಲಾರಿಟಿ ಸಿಗಲಿ ಎಲ್ಲರಿಗೂ ಅಂತ ಹೇಳ್ತಾ ಇದ್ದೀನಿ. ನನ್ನ ಗಂಡು ಮಗುದು, ನನ್ನ ಮಗಂದು Movements ಬಂದು ರೈಟ್ ಸೈಡ್ ತುಂಬ ಜಾಸ್ತಿನೇ ಇತ್ತು, ಓಕೆನಾ. ಅದು ಸಿಮ್ಟಮ್ಸ್ಗಳು ಒಂದೊಂದು ಗೊತ್ತಾಗುತ್ತೆ ಫ್ರೆಂಡ್ಸ್ ನಿಜವಾಗ್ಲೂ. ಹೆಣ್ಮ ಹೆಣ್ಣು ಮಗು ಏನಾದರೂ ಇದ್ದರೆ ಫೇಸಲ್ಲಿ ಫುಲ್ಲು ಗ್ಲೋನೆಸ್ ಇರೋದಿಲ್ಲ, ಒಂಥರ ನಮ್ಮದು ರೂಪನೇ ಹೆಣ್ಮಗು ತೊಗೊಬಿಡುತ್ತೆ ಅಂತ ಹೇಳ್ತಾರೆ. ಬಟ್ ಗಂಡು ಮಗು ಏನಾದರೂ ಇದ್ದರೆ ರೂಪ ಹಾಗೇ ಇರುತ್ತೆ, ಬಟ್ ಮುಖ ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ, ಓಕೆನಾ. ಆಮೇಲೆ ಕತ್ತತ್ರ ಎಲ್ಲ ಫುಲ್ಲು ಬ್ಲ್ಯಾಕ್ ಇರುತ್ತೆ. ಮತ್ತು ಆ ಬೆಲ್ಲಿ ಲೈನ್ ಅಂತೂ ಅಬ್ಸರ್ವ್ ಮಾಡ್ಕೊಳ್ಳಿ ಪಕ್ಕ, ಅದಿದ್ದರೆ ಅದು ಫುಲ್ಲು ಡಾರ್ಕಾಗಿ ಬರಬೇಕು, ಲೈಟಾಗಿ ಬಂದರೆ ಇಲ್ಲ, ಫುಲ್ಲು ಡಾರ್ಕಾಗಿ ಬಂದರೆ ಅದು ಗಂಡು ಮಗು ಅಂತಾನೆ. ಮತ್ತು Movements ಬಂದು ರಾ ಜಾಸ್ತಿ ರೈಟ್ ಸೈಡೇ ಇರುತ್ತೆ, ಓಕೆನಾ ಫ್ರೆಂಡ್ಸ್. ನಿಮಗೆ ಗೊತ್ತಾಯಿತು, ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ, ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಏನಾದರೂ ನಿಮಗೆ ಡೌಟ್ ಏನಾದ್ರು ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಅದಕ್ಕೆ ಜಾಸ್ತಿ ಅದೇ ರೀತಿ ಕಮೆಂಟ್ಸ್ ಬರ್ತಾಯಿದ್ರೆ ನಾನು ಈ ಥರ ಒಂದು ವ್ಲಾಗ್ನ ಮಾಡಿ ಹಾಕ್ತೀನಿ, ಓಕೆನಾ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಪಕ್ಕ ಒಂದು ಬೆಲ್ಲೈಕನ್ ಇದೆ, ಆ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರೂ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.